ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ನಿಮಗೆ ಮತ್ತೊಂದು ಒಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರದ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡಬಹುದು. ಹಾಗಾದರೆ ಈಗ ಶುರು ಮಾಡೋಣ ಅಲ್ವಾ? ಇವತ್ತಿನ ಟಿಪ್ಸ್ ಯಾವುದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ. ಮುಖದ ಕಪ್ಪು ಕಲೆಗಳನ್ನು ಹೋಗಲಾಡಿಸುವಂಥ ಟಿಪ್ಸ್ ಇದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ ವಿಡಿಯೋ, ಓಕೆನಾ? ಹಾಗಾದರೆ ಏನು ಮಾಡೋದು? ಮುಖದಲ್ಲಿರುವಂತಹ ಕಪ್ಪು ಕಲೆಗಳನ್ನು ಹೋಗಲಾಡಿಸೋದು ಹೇಗೆ? ತುಂಬ ದಿನದಿಂದ ಇರುತ್ತೆ ಕಪ್ಪು ಕಲೆ. ಯಾವುದೇ ಕ್ರೀಮ್, ಸೋಪು ಮತ್ತು ಯಾವ ಥರದ್ದು ಮಾಡಿದ್ರೂ ಹೋಗೇ ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಒಳ್ಳೆ ಟಿಪ್ಸ್ ಇದು. ಟೊಮೆಟೊ ಗೊತ್ತಿದೆ ಅಲ್ವಾ? ಟೊಮೆಟೊ, ಆ ಟೊಮೆಟೊ ರಸವನ್ನು ನೀವು ಮುಖಕ್ಕೆ ಎಲ್ಲಿ ಕಲೆ ಆಗಿದೆಕ್ಕಿಂತನೂ ಮುಖಕ್ಕೆಲ್ಲ ಕಡೆನೂ ಅಪ್ಲೈ ಮಾಡಿ. ಮುಖದ ಎಲ್ಲ ಕಡೆ ಕಲೆ ಇರುತ್ತೆ ಅಂದರೆ ಒಂದು ಕಡೆ ಇದೆ ಒಂದು ಕಡೆ ಇಲ್ಲ ಅನ್ನೋದಕ್ಕಿಂತ ಎಲ್ಲ ಕಡೆನೂ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಟೊಮೆಟೊ ರಸವನ್ನು ನೀವು ಅದು ಮುಖದಲ್ಲಿರೋ ಕಲೆಯನ್ನು ಹೋಗಲಾಡಿಸುತ್ತೆ. ಹಾಗೆ ನಿಮ್ಮ ಮುಖಕ್ಕೆ ಹೊಳಪನ್ನು ಕೂಡ ಈ ಟೊಮ್ಯಾಟೊ ರಸದಿಂದ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ನೀವು? ಟೊಮ್ಯಾಟೊ ರಸವನ್ನು ನೀವು ಮುಖದ ಮೇಲೆ ಅಪ್ಲೈ ಮಾಡಿ 15 ಮಿನಿಟ್ಸ್ ಬಿಟ್ಟು ನಾರ್ಮಲ್ ವಾಟ್ರಿಂದ ವಾಶ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಕಲೆಗಳು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಅದರ ಕಪ್ಪು ಕಲೆ ಕಡಿಮೆ ಆಗಿ ಆಗಿ ಮುಖ ಒಳ್ಳೆ ಹೊಳಪನ್ನು ಹೊಂದುತ್ತೆ. ಇದನ್ನು ನೀವು ಟ್ರೈ ಮಾಡಿ, ವಾರದಲ್ಲಿ ಒಂದು 3 ಟೈಮ್ಸ್ ಮಾಡಿ ನೋಡಿ. ಇದನ್ನು ನೀವು ಉಪಯೋಗ ಚೆನ್ನಾಗಿರುತ್ತೆ. ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಕಲೆಗಳಿದ್ದರೆ ನಿಮ್ಮ ಮುಖದ ಮೇಲೆ ಅಪ್ಲೈ ಮಾಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೀವು ಲೈಕ್ ಕೊಟ್ಟಷ್ಟು ನನಗೆ ಒಳ್ಳೊಳ್ಳೆ ಟಿಪ್ಸ್ನ ಹಾಕುವಂಥ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಹುಡುಕಿ ನಾನು ಅಪ್ಲೈ ಮಾಡಿ ನಿಮಗೆ ಹೇಳಬೇಕಲ್ವಾ? ಸೊ ಅದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. Thank you so much. ನಾನು ನಿಮ್ಮ Ashwini Rajesh.